ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಡೀ ರಾಜ್ಯದಲ್ಲಿಯೇ ಎರಡನೇ ಅತಿ ದೊಡ್ಡ ಕೇಬಲ್ ಸೇತುವೆ, ತೂಗು ಸೇತುವೆ ಸಿಗಂದೂರಿನಲ್ಲಿ ನಿರ್ಮಾಣ ಹಂತದಲ್ಲಿದ್ದು ಮುಕ್ತಾಯ ಹಂತಕ್ಕೆ ತಲುಪಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಭಾಗ್ಯ ಬರುತ್ತದೆ. ಇದು ನೋಡ್ರಿ, ಇಡೀ ರಾಜ್ಯದಲ್ಲಿಯೇ ಎರಡನೇ ಅತಿ ದೊಡ್ಡ ಸುಮಾರು 2.75 ಕಿಲೋಮೀಟರಷ್ಟು ವಿಸ್ತೀರ್ಣದಲ್ಲಿರುವ ತೂಗು ಸೇತುವೆ, ಕೇಬಲ್ ಸೇತುವೆ ಸಿಗಂದೂರಿನಲ್ಲಿ ನಿರ್ಮಾಣವಾಗುತ್ತಿರುವುದು. ಇದು ಹಸುರುಮಕ್ಕಿ ಹೊಳೆ ಬಾಗಿಲನ್ನು ಈ ಸೇತುವೆ ನಿರ್ಮಾಣವಾಗಿದೆ. ನೋಡ್ರಿ, ರಾಜ್ಯದಲ್ಲಿ ಬಿಜಾಪುರ ಬಾಗಲಕೋಟೆ ಮಧ್ಯ UKP ಎಂಬ ಒಂದು ಕೃಷ್ಣಾ ನದಿಗೆ NH 18ರಲ್ಲಿ ಸುಮಾರು 3 ಕಿಲೋಮೀಟರಷ್ಟು ಕೊರ್ತಿ ಎಂದು ಇದಕ್ಕೆ ಸಹ ಕರೆಯುತ್ತಾರೆ. ಇಲ್ಲಿನ ಸೇತುವೆ ಇದು ರಾಜ್ಯದಲ್ಲಿಯೇ ದೊಡ್ಡ ಸೇತುವೆಯಾದರೆ, ಸಿಗಂದೂರು ಸೇತುವೆ ರಾಜ್ಯದಲ್ಲಿಯೇ ಸುಮಾರು 2.75 ಕಿಲೋಮೀಟರಷ್ಟಿದ್ದು ಎರಡನೇ ಅತಿ ದೊಡ್ಡ ಸೇತುವೆಯಾಗಿ ನಿರ್ಮಾಣಗೊಂಡಿದೆ. ಇನ್ನೇನು ಮದುಮಣಗಿತ್ತಿಯಂತ ಫಳಫಳ ಹೊಳೆಯುತ್ತಿರುವ ಈ ಸಿಗಂದೂರು ಸೇತುವೆ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಭಾಗ್ಯ ಸಿಗುತ್ತದೆ. ದೇಶದ ಪ್ರಧಾನಮಂತ್ರಿಗಳು ಈ ಸೇತುವೆ ಉದ್ಘಾಟನೆಗೆ ಬರುವ ನಿರೀಕ್ಷೆ ಇದೆ ಹಾಗೂ ಹೆದ್ದಾರಿ ಪ್ರಾಧಿಕಾರದ ಸಚಿವ ನಿತಿನ್ ಗಡ್ಕರಿ ಸಹ ಈ ಸೇತುವೆ ಉದ್ಘಾಟನೆಗೆ ಬರಲಿದ್ದಾರೆ ಎಂದು ನಮ್ಮ ಸ್ಥಳೀಯ ಸಂಸದರು ಈಗಾಗಲೇ ತಿಳಿಸಿದ್ದಾರೆ. ಏನೇ ಇದ್ದರೂ ಈ ಭಾಗದ ಬಹು ವರ್ಷಗಳ ಕನಸಿನ ಕೂಸು ಈ ಸೇತುವೆ ಈಗ ಸಂಪೂರ್ಣ ನಿರ್ಮಾಣ ಹಂತ ಮುಗಿದಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಈ ಸೇತುವೆ ಉದ್ಘಾಟನೆಗೊಳ್ಳುವ ಭಾಗ್ಯವಿದೆ. ಆ ಭಾಗದ ಅದೆಷ್ಟೋ ಪ್ರವಾಸಿಗರು ಹಾಗೂ ಅಲ್ಲಿನ ಸ್ಥಳೀಯರಿಗೆ ಸಂಪರ್ಕ ಸೇತುವೆಯಾದಂಥ ಈ ಹಸುರುಮಕ್ಕಿ ಮತ್ತು ಹೊಳೆ ಬಾಗಿಲಿನಲ್ಲಿ ನಿರ್ಮಾಣ ಆಗಿರುವ ಈ ನೂತನ ಸೇತುವೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಉದ್ಘಾಟನೆ ಭಾಗ್ಯ ಬರಲಿದೆ. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್.